ಒಳ್ಳೆ ಮೂವಿ ಕೊಟ್ಟಿದ್ದಾರೆ ಕನ್ನಡದಲ್ಲಿ. ಹೀರೋಯಿನ್ ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮ್ಮಂಥ ಮೇನು ನಿಮ್ಮ ಪತ್ರಕರ್ತರು ನೋಡೋಂಥ ಮೂವಿ. ಮೇನ್ ಪತ್ರಕರ್ತರು ಎಷ್ಟು ಕಷ್ಟಪಟ್ಟು ನೀವು ಮಾಡ್ತೀರಾ ಜನಕ್ಕೋಸ್ಕರ, ಬಟ್ ನಿಮಗೆ ಫಸ್ಟು ಸೇಫ್ ಇಲ್ಲ. ಅದ್ರ ಬಗ್ಗೆ ತುಂಬ ಚೆನ್ನಾಗಿದೆ.
ಸರ್, ಭಗೀರಥ ತುಂಬ ಚೆನ್ನಾಗಿದೆ. ಇದೊಂದು ಹೊಸ ಶೈಲಿಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇವರು JP ಅವರು ಎರಡನೇ ಚಿತ್ರ ಇದು. ರಾಮ್ ಜನಾರ್ದವರು ತುಂಬ ಚೆನ್ನಾಗಿ ಆ್ಯಕ್ಷನ್ ಕಟ್ ಹೇಳಿದ್ದಾರೆ. ತುಂಬ ಸ್ಟೋರಿ ಇದೆ. ಮತ್ತು JP sir ಇಲ್ಲಿ ಈ ಫಿಲಮಲ್ಲಿ ಕಾವೇರಿ ವಾಟರ್ ಒಂದು ಮಾತ್ರ ತೋರಿಸ್ಕೊಟ್ಟಿಲ್ಲ, ರಿಯಲ್ ಆಗಿ ಕಾವೇರಿ ಹೋರಾಟ ಮಾಡಿದ್ದಾರೆ ಮೈಸೂರಲ್ಲಿ. ಅದೇ ರೀತಿ ಫಿಲಮಲ್ಲಿ ಕೂಡ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಜೈ ಭಗೀರಥ, ಜೈ ಹಿಂದ್, ಜೈ ಕರ್ನಾಟಕ.
ಹಂಗೆ ಸೆಂಟರ್ ಕೈ ಹಾಕಿ.
ಕನ್ನಡ ಉಳಿಸಿ ಬೆಳೆಸಿ, ಕನ್ನಡ ಫಿಲಮ್ ಅನ್ನು ಉಳಿಸಿ, ಬೇರೆ ಭಾಷೆಗಳು ಇದು ಮಾಡಬಾರ್ದು. ಅದರಿಂದ ಕನ್ನಡದ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ, ಕಾವೇರಿ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ, ಲಂಚ ಹೊಡೆಯೋದು ನಿಲ್ಲಿಸಿ ಅಂತ ಹೇಳಿದ್ದಾರೆ.
ಮೂವಿ ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ನನಗೆ ರಾಧಾ ಅವರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. Over all nice.
ಎಲ್ರಿಗೂ ನಮಸ್ಕಾರ. ನಾನು ನಿಸರ್ಗ ಅಣ್ಣಪ್ಪ. ನನ್ನ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಇವತ್ತು. ಸಪ್ನಾ ಥಿಯೇಟರಲ್ಲಿ ಫಸ್ಟ್ ಡೇ ಫಸ್ಟ್ ಶೋಗೆ ನಾವೆಲ್ಲರೂ ಟೀಮ್ ಬಂದಿದ್ದೀವಿ. ಸೊ ಫುಲ್ ಎಂಟೈರ್ ಕ್ರೌಡ್ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಸಿನಿಮಾ ನೋಡಿ ಅದಾದಮೇಲೆ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ತುಂಬ ಚೆನ್ನಾಗಿರೋ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾಗೆ. ಎಲ್ಲರೂ ನಿಮ್ಮ ಹತ್ತತ್ರ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೂಪಶ್ರೀ. ಸೊ ಇವತ್ತು ನಮ್ಮ ಭಗೀರಥ ಚಿತ್ರತಂಡ ಇಡೀ ಟೀಮ್ ಇಲ್ಲಿ ಫಸ್ಟ್ ಶೋಗೆ ಅಂತ ಸಪ್ನಾ ಥಿಯೇಟ್ರಿಗೆ ಬಂದಿದ್ದೀವಿ. ನಮ್ಮೆಲ್ರಿಗೂ ತುಂಬ ಖುಷಿ ಆಗ್ತಿದೆ ಇಲ್ಲಿರೋ ಕ್ರೌಡ್ ನೋಡಿ. ಸೊ ನಮ್ಮೆಲ್ರಿಗೂ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಎಲ್ಲರೂ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ನಮ್ಮನ್ನೆಲ್ಲ ಆಶೀರ್ವದಿಸಬೇಕು ಅಂತ ಕೇಳ್ಕೊತೀವಿ. Thank you.
ಇವತ್ತು
ಇಡೀ ಕರ್ನಾಟಕ ಜನರು ಕಳೆದ 3 ತಿಂಗಳಿಂದ ಈ ಭಗೀರಥ ಸಿನಿಮಾ ಯಾವತ್ತು ಬರುತ್ತೆ, ಯಾವತ್ತು ಬರುತ್ತೆ, ಯಾವತ್ತು ಬರುತ್ತೆ ಅಂತ ಸಾವಿರಾರು ಕಾಲ್ಗಳು ಬರ್ತಾಯಿತ್ತು ನಮಗೆ ಮೊಬೈಲಲ್ಲಿ. ನಾವು ಬರ್ತಾ ಇದೆ, ಬರ್ತಾ ಇದೆ, ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ವಿ. ಇವತ್ತು ಆ ದಿನ ಬಂದೇ ಬಿಟ್ಟಿದೆ. ಹಾಗಾಗಿ ಇವತ್ತು ಏನು ನಮ್ಮ ಕನ್ನಡಿಗರು, ನಮ್ಮ ವೀಕ್ಷಕರು ಇವತ್ತು ಏನು ನಿರೀಕ್ಷೆ ಮಾಡಿದ್ರು, ಭಗೀರಥ ಪಿಕ್ಚರ್ ಯಾವ ರೀತಿ ಇರ್ಬೋದು, ಏನು ಕತೆ ಇರ್ಬೋದು, ಅದರಲ್ಲಿ ಹೀರೋ ಪಾತ್ರ ಏನು, ಹೀರೋಯಿನ್ಗಳ ಪಾತ್ರ ಏನೇನು ಅಂತೇಳಿ ಅನೇಕ ಪ್ರಶ್ನೆಗಳಿತ್ತು. ಇವತ್ತು ಎಲ್ಲ ವೀಕ್ಷಕರು, ಎಲ್ಲ ಕನ್ನಡಿಗರು, ಫ್ಯಾಮಿಲಿ, ಕುಟುಂಬದ ಎಲ್ಲ ಸದಸ್ಯರು ನೋಡಬಹುದಾದಂಥ ಕೌಟುಂಬಿಕ ಚಿತ್ರ ನಮ್ಮ ಭಗೀರಥ ಚಿತ್ರ. ಹಾಗಾಗಿ ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ಇವತ್ತು ನಾವು ಯಾರೋ ಹೀರೋ ಇರ್ಬೋದು, ಹೀರೋಯಿನ್ಸ್ ಇರ್ಬೋದು, ನಿರ್ಮಾಪಕರಿರ್ಬೋದು, <clears throat> ನಿರ್ದೇಶಕರಿರ್ಬೋದು, ಎಲ್ರಿಗೂ ಕೂಡ ಭಾಳ ಸಂತೋಷ ಆಗಿದೆ. ಏಕೆಂದರೆ ಎಲ್ಲ ಕಡೆಯಿಂದನೂ ಕೂಡ ನಮಗೆ ಕರ್ನಾಟಕದ ಮೂಲೆ ಮೂಲೆಗಳಿಂದನೂ ಕೂಡ ಫೋನ್ ಬರ್ತಾಯಿದೆ, ಕರೆ ಬರ್ತಾಯಿದೆ, ನಿಮ್ಮ ಸಿನಿಮಾಗೆ ನಾವು ಹೋಗ್ತೀವಿ, ಥಿಯೇಟ್ರಿಗೆ ಹೋಗ್ತಾ ಇದ್ದೀವಿ, ಇವತ್ತು ಒಳ್ಳೇದಾಗಲಿ ಅಂತೇಳಿ ಎಲ್ಲ ಶುಭ ಕೋರ್ತಾ ಇದ್ದಾರೆ. ಬೆಳಗ್ಗೆಯಿಂದ ತುಂಬ ಶುಭ ಕೋರೋದೇ ಆಗ್ತಾಯಿದೆ. ಹಾಗಾಗಿ ನಮ್ಮ ನಿರ್ದೇಶಕರು ರಾಮ್ ಜನಾರ್ದನ್ ಭಾಳ ಅದ್ಭುತವಾದಂಥ ಕತೆ, ವಿಭಿನ್ನವಾದಂಥ ಕತೆ, ಅದ್ಭುತವಂತ ಈ ಸಿನಿಮಾ. ಇದು ಫ್ಯಾಮಿಲಿ ಕಮ್ ಆ್ಯಕ್ಷನ್ ಸಿನಿಮಾ ಆಗಿರೋ ದೃಷ್ಟಿಯಿಂದ ಇವತ್ತು ವೀಕ್ಷಕರು, ಅದರಲ್ಲೂ ಕಾಲೇಜಿನ ಯುವಕರು, ಯುವತಿಯರಂತೂ ಖಂಡಿತ ಈ ಪಿಕ್ಚರ್ನ ಮೆಚ್ಚುತ್ತಾರೆ, ನೋಡ್ತಾರೆ, ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ನಮ್ಮ ಇಡೀ ಭಗೀರಥ ತಂಡಕ್ಕಿದೆ. ನಮ್ಮ ಏನು ಸಾಯಿ ರಮೇಶ್ ನಿರ್ಮಾಣದಲ್ಲಿ ಇದು ಚಿತ್ರ ನಿರ್ಮಾಣ ಆಗಿದೆ. ನಿರ್ಮಾಪಕರು ಕೆ ರಮೇಶ್ ಭೈರಪ್ಪ ಅವರು ಮತ್ತು ಚೇತನ್ ರಮೇಶ್ ಅವರು ಬಹಳ ಕಷ್ಟಪಟ್ಟು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ನಾವು ಏನು ಒಂದು ರಾಜ್ಕುಮಾರ್ ಕುಟುಂಬದವರು ಇದ್ದಾರೆ, ಚಿನ್ನೇಗೌಡರು ಇರ್ಬೋದು, ಗೋವಿಂದರಾಜ್ ಇರ್ಬೋದು, ಶ್ರೀನಿವಾಸ್ ಇರ್ಬೋದು ಮತ್ತು ಲಕ್ಷ್ಮಕ್ಕ ಎಲ್ಲರೂ ಕೂಡ ಬಂದು ನಮ್ಮ ಆಡಿಯೋ ರಿಲೀಸ್ ದಿವಸ ಬಂದು ಆಶೀರ್ವಾದ ಮಾಡೋಗಿದ್ದಾರೆ. ಅವರೆಲ್ಲರೂ ಚಿತ್ರ ನೋಡಿದ್ದಾರೆ, ಭಾಳ ಸಂತೋಷ ಪಟ್ಟಿದ್ದಾರೆ, ಇಷ್ಟಪಟ್ಟಿದ್ದಾರೆ. ದೊಡ್ಡ ಮನೆಯವರು, ರಾಜ್ಕುಮಾರ್ ಮನೆಯವರು, ನಮ್ಗೆ ಅವ್ರ ಆಶೀರ್ವಾದ ಸಿಕ್ಕಿದೆ. ಇಡೀ ಕರ್ನಾಟಕ ಜನತೆಯ ಆಶೀರ್ವಾದ ಇವತ್ತಿಂದ ನಮಗೆ ಸಿಕ್ಕೇ ಸಿಗತ್ತೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ಇದೆ ಸರ್. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಮಾತಾಡ್ಕೊಳ್ತಾ ಇರೋದು, ದೊಡ್ಡ ದೊಡ್ಡ ಹಿರಿಯರು ಎಲ್ಲರೂ ಇವತ್ತು ಏನು ಒಂದು ಜನರ ಒಂದು ಜೀವನ, ಜನಜೀವನ ಬಹಳ ಒಂದು ಮೊದಲಿನ ಥರ ಇಲ್ಲ, ಕೆಟ್ಟದಾಗಿದೆ. ಎಲ್ಲ ಯಾರೂ ಕೂಡ ಜೀವನವನ್ನು ಸೀರಿಯಸ್ಸಾಗಿ ತೊಗೊಂಡಿಲ್ಲ, ತುಂಬ ಲೇಟಾಗಿ ತೊಗೊಂಡಿದ್ದಾರೆ, ಹಗುರವಾಗಿ ತೊಗೊಂಡಿದ್ದಾರೆ. ಹಾಗಾಗಿ ಆ ರೀತಿ ಮಾತುಕತೆಗಳು ಬರ್ತಾಯಿತ್ತು. ಅಂತ ಮಾತಾಡೋರ್ಗೆಲ್ರಿಗೂ ಕೂಡ ಮತ್ತು ಮುಂದೆ ನಾವು ಯಾವುದೇ ಒಂದು ಪ್ರಯತ್ನದಲ್ಲಿ ಒಂದು ಸಲ ಸೋಲ್ಬೋದು, ಎರಡು ಸಲ ಸೋಲ್ಬೋದು, ಮೂರು ಸಲ ಸೋಲ್ಬೋದು, ಪದೇ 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 ಪ್ರಯತ್ನ ಪಟ್ಟರೆ ಗೆದ್ದೇ ಗೆಲ್ತೀವಿ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನು ಇಡೀ ಯುವಕರಿಗೆ, ಯುವತಿಯರಿಗೆ ಮತ್ತು ಜನರಿಗೆ ಕೊಡುವಂಥ ಸಂದೇಶ ಪಿಕ್ಚರು. ಹಾಗಾಗಿ ಅವ್ರ ಜೀವನದಲ್ಲಿ ಏನೇ ಒಂದು ಗುರಿ ಇಟ್ಕೊಂಡಿದ್ರೆ ಸಾಧಿಸ್ಬೋದು. ಈ ಸಿನಿಮಾ ನೋಡಿದವರು ಖಂಡಿತವಾಗಿಯೂ ಆ ಒಂದು ಕಥಾನಾಯಕನ ಕಥೆಯಲ್ಲಿ ಇರುವಂತಹ ಒಂದೇನು ಹಠ ಛಲ ಇದೆ, ಸತತವಾಗಿ ಪ್ರಯತ್ನ ಮಾಡುವಂಥ ಒಂದು ಕೆಲಸದ ಗುರಿ ಮುಟ್ಟುವಂಥ ಇದೆಯಲ್ಲ, ಅದನ್ನು ನೋಡಲೇಬೇಕು. ಅದೇ ಮುಖ್ಯವಾದಂಥ ಸಂದೇಶ ನಮ್ಮ ಭಗೀರಥ ಪಿಕ್ಚರ್ ಇದೆ ಸರ್. ಭಗೀರಥ ಏನು ಒಂದು ಆ ನಮ್ಮ ಮಹರ್ಷಿಗಳಿದ್ದರು. ನಾವು ಪ್ರಥಮ ಬಾರಿಗೆ ಚಿತ್ರದುರ್ಗದ ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿರುವಂಥ ಮಠ ಮಹರ್ಷಿಗಳದ್ದು ಏನಿತ್ತು ಭಗೀರಥ ಮಹರ್ಷಿ. ಏಕೆಂದರೆ ಗಂಗೆಯನ್ನು ಭೂಮಿಗೆ ತಂದಂತಹ ಮಹರ್ಷಿಗಳು ಅವರು. ಅವರ ಒಂದು ಇದಕ್ಕೆ ನಾವು ದೇವರಿಗೇನೆ ಅರ್ಪಿಸಿದ್ದೀವಿ, ಮಹರ್ಷಿಗಳಿಗೆ ಈ ಸಿನಿಮಾನ ಅರ್ಪಿಸಿದ್ದೀವಿ. ಮತ್ತು ಆ ಸಮಾಜದ ಜನರು ಎಲ್ಲರೂ ಕೂಡ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಸಂಪೂರ್ಣವಾಗಿ. ಅವರು ರಾಜ್ಯಾಧ್ಯಕ್ಷರಾದ ಪುಟ್ಟರಂಗ ಶೆಟ್ಟಿ ಅವರು ರಾಜ್ಯ ಅಧ್ಯಕ್ಷರು, ಆ ಸಮಾಜದವರು, ಮಹರ್ಷಿಗಳ ಸಮಾಜದವರು, ಅವರು ಕೂಡ ಆಶೀರ್ವಾದ ಮಾಡಿದ್ದಾರೆ. ಸ್ವಾಮೀಜಿಯವರು, ವಿವೇಕಾನಂದ ಪುರಿಯವರು, ಅವರು ಕೂಡ ಮಾಡಿದ್ದಾರೆ. ನಮ್ಮ ರಮೇಶ್ ಅವರು ಪ್ರೊಡ್ಯೂಸರು, ನಾವೆಲ್ಲ ಅಲ್ಲಿ ಹೋಗಿ ಆಶೀರ್ವಾದ ತೊಗೊಂಡು ಬಂದಿದ್ದೀವಿ. ಈಗ ನಮಗೆ ಬೇಕಾಗಿರೋದು ವೀಕ್ಷಕರ ಮತ್ತು ಕನ್ನಡಿಗರ ಸಂಪೂರ್ಣ ಆಶೀರ್ವಾದ ಬೇಕು, ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಈ ಭಗೀರಥ ಅಸಾಧ್ಯವಾದುದನ್ನು ಸಾಧ್ಯವಾಗಿಸುವವನೇ ಭಗೀರಥ. ಇದು ಪ್ರತಿಯೊಬ್ಬರ ಜೀವನದಲ್ಲಿ ಬಂದು ಹೋಗುವಂಥ ನೂರಾರು ಘಟನೆಗಳು. ಏನು ಸಾಧನೆ ಮಾಡ್ಬೇಕು, ನಮ್ಮ ಹೀರೋ ಹೇಳಿದಾಗೆ ಯಾರ ಕೈಲಿ ನನ್ನ ಕೈಲಿ ಆಗಲ್ಲಪ್ಪ, ಏನು ಮಾಡೋಕ್ಕಾಗಲ್ಲ ಅನ್ನೋರಿಗೆ ಇದೊಂದು ಮಾರಲ್, ಒಂದು ಎಪಿಕ್ ಅಂತ ಹೇಳ್ಬೋದು. ಆಗಿನ ಅಂದರೆ ಇತಿಹಾಸದ ಭಗೀರಥ ಗಂಗೆನ ಭೂಮಿಗೆ ತಂದ. ಗಂಗೆ ಅಂದರೆ ಹೆಣ್ಣು. ಆ ಹೆಣ್ಣನ್ನು ನಾವು ಗಂಗೆಗೆ ಹೋಲಿಸ್ತೀವಿ. ಅಂದರೆ ಎಲ್ಲ ಪಾಪನ ತೊಳೆಯೋದು ಗಂಗೆ. ಆ ಗಂಗೆನ ನಾವು ಈ ಕಲಿಯುಗದಲ್ಲಿ ಹೆಂಗೆ ಕಾಪಾಡ್ಕೋಬೇಕು, ಅವಳನ್ನ ಹೆಂಗೆ ನಾವು ನೋಡ್ಕೋಬೇಕು, ಅವಳು ನೋಡಿಕೊಂಡ್ರೆ ಯಾವ ಥರ ನಾವು ಬದುಕು ಕಟ್ಕೋಬೋದು ಅನ್ನೋದ್ರ ಮೇಲೆ ಹೋಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ, ನೀರಿನ ದಾಹ ವಿಚಾರವಾಗಿ ಒಂದು ಒಳ್ಳೆ ಪಾಯಿಂಟ್ ಇಟ್ಟಿದ್ದೀವಿ ಸಿನಿಮಾದಲ್ಲಿ. ಸಿನಿಮಾ ನೋಡಿದ್ರೆ 101% ನೀವು ಸ್ಯಾಟಿಸ್ಫೈ ಆಗ್ತೀರಾ. ಯಾಕೆಂದರೆ ಇದು ನನ್ನ ಇದು ನಾಲ್ಕನೇ ಸಿನಿಮಾ. ನಾನು ಬಾಯ್ ಫ್ರೆಂಡ್ ಅಂತ ಒಂದು ಸಿನಿಮಾ ಮಾಡಿದ್ದೆ, 15 ವರ್ಷ ಹಿಂದೆನೇ ಮಾಡಿದ್ದೆ. ಆಗಲೇ ಅದ್ಭುತವಾದ ಯಶಸ್ಸು ಕಂಡಿದ್ದೆ. ಇದು ಅದಕ್ಕಿಂತ 100 ಪಟ್ಟು ಚೆನ್ನಾಗಿದೆ. ಸಾಂಗ್ಸು ಅಷ್ಟೇ, 4 ಸಾಂಗ್ ಅದ್ಭುತವಾಗಿ ಬಂದಿದೆ. ಖಂಡಿತ ನಿಮಗೆಲ್ಲ ಒಂದು ಒಳ್ಳೆ ಮನೋರಂಜನೆ ಕಮ್ ಮೆಸೇಜು. ಯಾಕೆಂದರೆ ಸೆನ್ಸಾರ್ ಸರ್ಟಿಫಿಕೇಟಲ್ಲಿ ಒಂದು ಕಟ್ಸು ಕೊಟ್ಟಿಲ್ಲ, ಅಷ್ಟು ನೀಟ್ ಸಿನಿಮಾ. ಹಂಗಾಗಿ it is A EPIC ಅಂತ ಹೇಳ್ಬೋದು. ಒಂದು ಪ್ರತಿಯೊಬ್ಬರಿಗೂ ಫ್ಯಾಮಿಲಿ ವಿತ್ ಲವ್ ಇದೆ, ಏನು ವಿತ್ ಎಮೋಷನ್ಸ್ ಇದೆ. ದಯವಿಟ್ಟು ಎಲ್ಲ ನೋಡಬೇಕು. ನೋಡಿ ನಮ್ಮ ಸಿನಿಮಾ ತಂಡಕ್ಕೆ, ನಮ್ಮ ನಿರ್ಮಾಪಕರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡಬೇಕಂತ ಈ ಮೂಲಕ ಕೇಳ್ಕೊತೀನಿ.